ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪ್ರತಿಯೊಬ್ಬರು ಗಮನಿಸಲೇಬೇಕಾಗಿರುವಂತಹ ಸುದ್ದಿಯ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೇನೆ, ಆದರೆ ಹೆಚ್ಚೆಚ್ಚು ಜನರಿಗೆ ಈ ಸುದ್ದಿ ತಲುಪಲಿ ಎನ್ನುವ ಕಾರಣಕ್ಕಾಗಿ ಮತ್ತೊಂದು ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಇನ್ನೊಂದಷ್ಟು ವಿಸ್ತೃತವಾದಂತಹ ಮಾಹಿತಿಯನ್ನ ಈ ಸುದ್ದಿಗೆ ಸಂಬಂಧಪಟ್ಟ ಹಾಗೆ ನಾನು ತಲುಪಿಸ್ತಾ ಹೋಗ್ತೇನೆ. ಆರಂಭದಲ್ಲಿ ಒಂದು ರಿಕ್ವೆಸ್ಟ್, ಸಾಧ್ಯ ಆದ್ರೆ ಇಂತಹ ಸುದ್ದಿಗಳನ್ನ ನಿಮ್ಮ ಸೋಷಿಯಲ್ ಮೀಡಿಯಾ ಪೇಜ್ನಲ್ಲಿ ಹೆಚ್ಚೆಚ್ಚು ಪೋಸ್ಟ್ ಮಾಡಿ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಾಯ್ಸ್ ರೈಸ್ ಮಾಡೋದಕ್ಕೆ ಶುರು ಮಾಡ್ಕೊಳ್ಳಿ. ಎಲ್ಲಿವರೆಗೆ ಮೌನವಾಗಿರ್ತೀವೋ ಅಲ್ಲಿವರೆಗೆ ಇಂಥದ್ದೆಲ್ಲವೂ ಕೂಡ ನಡೀತಾ ಇರುತ್ತೆ. ಯಾವಾಗ ನಾವು ನಮಗೆ ಸಿಕ್ಕಂತಹ ವೇದಿಕೆಯಲ್ಲಿ ಧ್ವನಿ ಎತ್ತೋದಿಕ್ಕೆ ಶುರು ಮಾಡ್ಕೊಳ್ತೀವೋ ಆಗ ಸ್ವಲ್ಪ ಮಟ್ಟಿಗೆ ಸಮಾಜ ಬದಲಾಗಬಹುದು. ಈ ರೀತಿಯಾಗಿ ಬದಲಾದಂತ ಸಾಕಷ್ಟು ಉದಾಹರಣೆಯೂ ಕೂಡ ನಮ್ಮ ಕಣ್ಣ ಮುಂದಿದೆ. ಬಂಧುಗಳೇ, ನಾವು ಯಾವಾಗ್ಲೂ ಒಂದು ಮಾತನ್ನ ಹೇಳ್ತಿರ್ತೀವಿ, ನಮ್ಮ ಈ ವ್ಯವಸ್ಥೆಯಲ್ಲಿ ಬಿಡಿ, ವ್ಯವಸ್ಥೆ ಅಂತೂ ಸಂಪೂರ್ಣವಾಗಿ ಹಾಳಾಗಿ ಹೋಗಿಬಿಟ್ಟಿದೆ. ರಾಜಕಾರಣಿಗಳು, ಅಧಿಕಾರಿಗಳು, ನಮ್ಮ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರದಾರರು ಯಾರು ಇರ್ತಾರೋ ಅವರೆಲ್ಲರೂ ಕೂಡ ಕರಪ್ಟ್ ಆಗ್ಬಿಟ್ಟಿದ್ದಾರೆ, ಭ್ರಷ್ಟರಾಗ್ಬಿಟ್ಟಿದ್ದಾರೆ, ಜನರ ರಕ್ತವನ್ನ ಹೀರುವಂತ ಕೆಲಸವನ್ನ ಮಾಡ್ತಿದ್ದಾರೆ ಆ ರಾಕ್ಷಸರೆಲ್ಲರೂ ಕೂಡ ಸೇರ್ಕೊಂಡು. ಆದ್ರೆ ಇವ್ರು ಯಾರೇ ಭ್ರಷ್ಟರಾದ್ರೂ ಕೂಡ, ರಾಜಕಾರಣಿಗಳು, ಅಧಿಕಾರಿಗಳು, ಇನ್ನೊಬ್ರು ಮತ್ತೊಬ್ರು, ಆದ್ರೆ ಒಬ್ಬರು ಮಾತ್ರ ಅಪ್ಪಿ ತಪ್ಪಿಯೂ ಕರಪ್ಟ್ ಆಗಬಾರದು. ಅವರೇನಾದ್ರೂ ಭ್ರಷ್ಟರಾದ್ರು ಅಂತಾದ್ರೆ ಇಡೀ ವ್ಯವಸ್ಥೆಯ ಬುಡಮೇಲಾಗಬಿಡುತ್ತೆ, ಎಲ್ಲವೂ ಕೂಡ ಬಹಳ ದೊಡ್ಡ ಮಟ್ಟಿಗೆ ಸಮಸ್ಯೆಗೆ ಸಿಕ್ಕಾಕೊಂಡು ಬಿಡುತ್ತೆ. ಯಾರು ಅಂದ್ರೆ ಅದು ನ್ಯಾಯಾಧೀಶರು. ನಮ್ಮ ನ್ಯಾಯಾಂಗ ವ್ಯವಸ್ಥೆ ಯಾವುದೇ ಕಾರಣಕ್ಕೂ ಕರಪ್ಟ್ ಆಗಲೇಬಾರದು. ಯಾಕಂದ್ರೆ ಕೋರ್ಟ್ಗಳು ಕೊಡುವಂತ ಪ್ರತಿ ತೀರ್ಪು ಕೂಡ ಅದೆಷ್ಟೋ ಮಂದಿಯ ಭವಿಷ್ಯವನ್ನ ನಿರ್ಧರಿಸುತ್ತೆ. ಈ ವ್ಯವಸ್ಥೆಯನ್ನೇ ಬದಲಿಸುವಂತಹ ಅವಕಾಶವೂ ಕೂಡ ಇರುತ್ತೆ. ಈ ಕಾರಣಕ್ಕಾಗಿ ನ್ಯಾಯಾಧೀಶರು ಅಥವಾ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಯಾವುದೇ ಕಾರಣಕ್ಕೂ ಭ್ರಷ್ಟರಾಗಬಾರ್ದು. ಜೊತೆಗೆ ನಮ್ಗೆಲ್ಲ ಕಡೆಗಳಲ್ಲೂ ಕೂಡ ಅನ್ಯಾಯ ಆಗ್ತಾ ಇರುತ್ತಪ್ಪ. ನಮಗೆ ಪೊಲೀಸ್ ಠಾಣೆಯಲ್ಲಿ ಅನ್ಯಾಯ ಆಗುತ್ತೆ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ನಾವು ಸಮಸ್ಯೆಯನ್ನ ಫೇಸ್ ಮಾಡ್ತೀವಿ. ಆಗ ಕೊನೆಯದಾಗಿ ನಾವು ನಂಬಿಕೆ ಇಡೋದು ಎಲ್ಲಿ ಹೇಳಿ? ಕೋರ್ಟ್ಗಳ ಮೇಲೆ. ಆದ್ರೆ ಕೋರ್ಟ್ನಲ್ಲೇ ಭ್ರಷ್ಟಾಚಾರ ನಡೆಯೋದಿಕ್ಕೆ ಶುರುವಾಗಿ ಬಿಟ್ರೆ, ನಮಗೆ ನ್ಯಾಯವನ್ನ ದಾನ ಮಾಡುವಂತ ನ್ಯಾಯಾಧೀಶರೇ ಕರಪ್ಟ್ ಆಗಿಬಿಟ್ರೆ ನಾವಿನ್ ಯಾರತ್ರ ಹೋಗಿ ಕೇಳಬೇಕು ಹೇಳಿ? ಒಂದ್ ರೀತಿಯಲ್ಲಿ ಬೇಲಿಯೇ ಎದ್ದು ಹೊಲ ಮೇಯ್ದಂತಹ ಕತೆ. ಎಷ್ಟು ಸುದೀರ್ಘವಾದಂತಹ ಪೀಠಿಕೆಯನ್ನ ಹಾಕೋದಿಕ್ಕೆ ಕಾರಣ ಒಂದು ಸುದ್ದಿಯನ್ನ ನೀವು ಈಗಾಗಲೇ ಕೇಳಿರ್ತೀರಿ. ಆ ಸುದ್ದಿಗೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ವಿವರವನ್ನು ಗಮನಿಸ್ತಾ ಹೋಗೋಣ. ಹೈಕೋರ್ಟ್ ಜಡ್ಜ್ ಆಗಿರುವಂತಹ yashwant verma ಮನೆಯಲ್ಲಿ ಕೋಟಿ ಕೋಟಿಯಷ್ಟು ಹಣ ಪತ್ತೆಯಾಗಿದೆ. ನಿನ್ನೆವರೆಗೆ ಸಿಕ್ಕಿದ್ದಂತ ಮಾಹಿತಿಯ ಪ್ರಕಾರ ಲೆಕ್ಕಕ್ಕೆ ಸಿಗದಷ್ಟು ಹಣ ಪತ್ತೆಯಾಗಿದೆ ಅಂತ ಹೇಳಿ, ಆದ್ರೆ ಈಗ ಸಿಕ್ತಿರುವಂತಹ ಮಾಹಿತಿಯ ಪ್ರಕಾರ 15 ಕೋಟಿಗೂ ಹೆಚ್ಚು ಹಣ ನಗದು ಕ್ಯಾಶ್ ಅವ್ರ ಮನೆಯಲ್ಲಿ ಸಿಕ್ಕಿದೆಯಂತೆ. ಓರ್ವ ನ್ಯಾಯಾಧೀಶರ ಮನೆಯಲ್ಲಿ 15 ಕೋಟಿಯಷ್ಟು ಕ್ಯಾಶ್ ಸಿಗುತ್ತೆ ಅಂದ್ರೆ ಯೋಚನೆ ಮಾಡಿ. ಆ ಕ್ಯಾಶ್ ಯಾರಿಂದ ಬಂದಿರಬಹುದು, ಯಾವ ಕಾರಣಕ್ಕಾಗಿ ಬಂದಿರಬಹುದು, ಯಾವ ಕಾರಣಕ್ಕಾಗಿ ಇವರ ಮನೆಯಲ್ಲಿ ಆ ಹಣವನ್ನ ಶೇಖರಿಸಿಟ್ಟಿರಬಹುದು ಅಂತ ಹೇಳಿ. ಜೊತೆಗೆ ಇದು ಪತ್ತೆಯಾದಂತ ವಿಚಾರ ಇದೆಯಲ್ಲ, ಒಂದು ರೀತಿಯಲ್ಲಿ ಸಿನಿಮಾ ಕಥೆಯ ರೀತಿಯಲ್ಲಿದೆ. ಯಾರು ಕೂಡ ನಿರೀಕ್ಷೆ ಮಾಡಿರೋದಿಲ್ಲ, ಸ್ವತಃ ಆ ಜಡ್ಜ್ ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಅನ್ಸುತ್ತೆ. ಈ ರೀತಿಯಾಗಿ ನನ್ನ ಹಗರಣ ಬಯಲಾಗಬಹುದು ಅಥವಾ ನನ್ನ ಬಂಡವಾಳ ಬಯಲಾಗಬಹುದು ಅಂತ. ಮನೆಗೆ ಇದ್ದಕ್ಕಿದ್ದ ಹಾಗೆ ಬೆಂಕಿ ಬೀಳುತ್ತೆ, ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ ಅವ್ರ ಮನೆಗೆ ಬೆಂಕಿ ಬೀಳುತ್ತೆ ಅಂತ. ಬೆಂಕಿಯನ್ನು ಆರಿಸೋದಿಕ್ಕೆ ಅಂತ ಅಗ್ನಿಶಾಮಕ ದಳದ ಸಿಬ್ಬಂದಿ ಬಂದಾಗ ಈ ವಿಚಾರ ಹೊರಗಡೆ ಬಂದಿದೆ. ಆ ಕಾರಣಕ್ಕಾಗಿ ಹಿರಿಯರು ಯಾವಾಗ್ಲೂ ಒಂದು ಮಾತನ್ನ ಹೇಳ್ತಿರ್ತಾರೆ, ನಾವು ಅಂದ್ಕೊಳ್ತಿರ್ತೀವಿ ಅಂದ್ರೆ ಬೆಕ್ಕು ಕಣ್ಮುಚ್ಚಿ ಹಾಲು ಕುಡಿದ್ರೆ ಇಡೀ ಪ್ರಪಂಚಕ್ಕೆ ಕಾಣೋದಿಲ್ವಾ ಎನ್ನುವಂತ ಮಾತಿದೆಯಲ್ಲ, ಆ ರೀತಿಯಾಗಿ ನಾವು ಅಂದ್ಕೊಳ್ತಿರ್ತೀವಿ ನಮ್ಮನ್ನು ಯಾರೂ ಗಮನಿಸ್ತಾ ಇಲ್ಲ, ನಾವು ಏನು ಬೇಕಾದ್ರೂ ಮಾಡಬಹುದು, ಎಷ್ಟು ಪಾಪದ ದುಡ್ಡನ್ನ ಬೇಕಾದ್ರೂ ಸಂಪಾದನೆ ಮಾಡಬಹುದು, ಎಷ್ಟು ಜನರ ತಲೆಯನ್ನ ಒಡೆದು ಬೇಕಾದ್ರೂ ನಾವು ಹಣವನ್ನ ಮಾಡಬಹುದು, ಅಥವಾ ಇನ್ನೊಬ್ಬರ ರಕ್ತವನ್ನ ಹೀರಿ ನಾವು ಸಂಪಾದನೆ ಮಾಡಬಹುದು ಅಂತ ಹೇಳಿ. ಆದ್ರೆ ನೆನಪಿಟ್ಕೊಳ್ಳಿ, ಅಂತಹ ಪಾಪದ ದುಡ್ಡು, ಇನ್ನೊಬ್ಬರ ಬೆವರಿನ ದುಡ್ಡನ್ನ ಕಸಿದು ನಾವು ತಿನ್ನೋದಕ್ಕೆ ಪ್ರಯತ್ನ ಪಡ್ತೀವಲ್ಲ, ಅದು ಯಾವತ್ತಿಗೂ ಕೂಡ ಶಾಶ್ವತ ಅಲ್ಲ. ಒಂದಲ್ಲ ಒಂದು ದಿನ ಅದು ಹೊರಗಡೆ ಬರುತ್ತೆ, ಒಂದಲ್ಲ ಒಂದು ದಿನ ನಮ್ಮ ಬಂಡವಾಳ ಬಯಲಾಗೋದಿಕ್ಕೆ ಶುರುವಾಗುತ್ತೆ. ಅದು ಯಾವ ರೂಪದಲ್ಲಿ ಬೇಕಾದ್ರೂ ಆಗಿರಬಹುದು. ಯಾಕಂದ್ರೆ ನಾವು ಅಂದ್ಕೊಳ್ತಿರ್ತೀವಿ ನಮ್ಮನ್ನು ಯಾರು ಗಮನಿಸ್ತಾ ಇಲ್ಲ, ನಾವ್ ಏನು ಬೇಕಾದ್ರೂ ಮಾಡಬಹುದು ಅಂತ. ಇಲ್ಲಿ ಯಾರು ಗಮನಿಸ್ತಾ ಇರಬಹುದು, ಮೇಲೊಬ್ಬ ಗಮನಿಸ್ತಾ ಇರ್ತಾನೆ. ನಮ್ಮ ಪಾಪದ ಕೊಡ ತುಂಬುತ್ತಾ ಇದೆಯಾ, ಏನಾಗ್ತಿದೆ ಅಂತ ಹೇಳಿ. ಅದು ತುಂಬುತ್ತಾ ಇದ್ದ ಹಾಗೆ ಎಲ್ಲವೂ ಕೂಡ ಹೊರಗಡೆ ಬರೋದಿಕ್ಕೆ ಶುರುವಾಗತ್ತೆ. ಈ ನ್ಯಾಯಾಧೀಶರ ವಿಚಾರದಲ್ಲೂ ಕೂಡ ಹಾಗೆ ಆಗಿದೆ. ಇಲ್ಲಿವರೆಗೆ ಕಣ್ಮುಚ್ಕೊಂಡು ಹಾಲು ಕುಡಿದ್ರು ಯಾರಿಗೂ ಗೊತ್ತಾಗೋದಿಲ್ಲ ಅಂತ ಹೇಳಿ, ಆದ್ರೆ ಯಾವುದೋ ಒಂದು ರೂಪದಲ್ಲಿ ಹೊರ ಜಗತ್ತಿಗೆ ಗೊತ್ತಾಗಬೇಕಿತ್ತು, ಅವರ ಬಂಡವಾಳ ಬಯಲಾಗಬೇಕಿತ್ತು, ಬಯಲಾಯ್ತು. Complete detail step by step ಹೇಳ್ತಾ ಹೋಗ್ತೀನಿ ಕೇಳಿ. ಮಾರ್ಚ್ 14ನೇ ತಾರೀಕು ಒಂದು ಘಟನೆ ನಡೆಯುತ್ತೆ. ದೆಹಲಿಯ ನ್ಯಾಯಾಂಗ ಬಡಾವಣೆಯಲ್ಲಿ ಇರುವಂತಹ ಇವರ ಬಂಗಲೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಆ ಬಂಗಲೆಯಲ್ಲಿ ಬೆಂಕಿ ಕಾಣಿಸ್ಕೊಳ್ಳುತ್ತೆ. ಆ ಸಂದರ್ಭದಲ್ಲಿ ನ್ಯಾಯಾಧೀಶರಾಗಿರುವಂತಹ ದೆಹಲಿ ಹೈಕೋರ್ಟ್ನ ಎರಡನೇ ಅತ್ಯಂತ ಹಿರಿಯ ನ್ಯಾಯಾಧೀಶರು ಇವರು yashwant verma. ಇವರು ಮನೆಯಲ್ಲಿ ಇರೋದಿಲ್ಲ, ಹೋಳಿ ಹಬ್ಬವನ್ನ ಆಚರಿಸೋದಿಕ್ಕೆ ಅಂತ ಹೊರಗಡೆ ಹೋಗಿರ್ತಾರೆ. ಮನೆಯಲ್ಲಿ ಕೇವಲ ಅವರ ಕುಟುಂಬಸ್ಥರು ಮಾತ್ರ ಇರ್ತಾರೆ. ಬೆಂಕಿ ಬೀಳ್ತಾ ಇದ್ದ ಹಾಗೆ ಕುಟುಂಬಸ್ಥರು ಆತಂಕಕ್ಕೊಳಗಾಗ್ತಾರೆ. ಅವರಿಗೆ ಗೊತ್ತಿರ್ಲಿಲ್ಲ ಅನ್ಸತ್ತೆ ಮನೆಯಲ್ಲಿ ಈ ರೀತಿಯಾಗಿ ಹಣವನ್ನ ಶೇಖರಿಸಿಟ್ಟಿದ್ದಾರೆ ಏನು ಎತ್ತ ಅಂತ ಹೇಳಿ. ಆದ್ರೆ ಗೊತ್ತಿತ್ತೋ ಗೊತ್ತಿಲ್ವೋ ಅಗ್ನಿಶಾಮಕ ದಳದ ಸಿಬ್ಬಂದಿಯನ್ನ ಅನಿವಾರ್ಯವಾಗಿ ಕರೆಸಲೇಬೇಕಾಗತ್ತೆ. ರಾತ್ರಿ 11:30 ಸುಮಾರಿಗೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಬರ್ತಾರೆ. ಎಲ್ಲ ಕಡೆಗಳಲ್ಲೂ ಕೂಡ ಬೆಂಕಿ ಆರಿಸ್ಕೊಂಡು ಬರ್ತಾರೆ. ಹೀಗೆ ಬೆಂಕಿ ಆರಿಸ್ಕೊಂಡು ಬರ್ತಾ ಇದ್ದ ಹಾಗೆ ಒಂದು ರೂಮ್ಗೆ ಎಂಟ್ರಿ ಕೊಡ್ತಾರೆ. ಸ್ವತಃ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಚ್ಚಿ ಬೀಳ್ತಾರೆ. ಕಾರಣ, ಅವರು ನಿರೀಕ್ಷೆ ಮಾಡದ ರೀತಿಯಲ್ಲಿ, ಅವರ ಕಣ್ಣನ್ನ ಅವರೇ ನಂಬದ ರೀತಿಯಲ್ಲಿ ಕೋಣೆಯ ಒಳಗಡೆ ರಾಶಿ ರಾಶಿ ದುಡ್ಡಿದೆ. ಎಲ್ಲಿ ನೋಡಿದ್ರು ದುಡ್ಡಿನ ಮಳೆ ಅಥವಾ ದುಡ್ಡಿನ ಹೊಳೆ ಎನ್ನುವ ರೀತಿಯಲ್ಲಿ ದುಡ್ಡನ್ನ ಶೇಖರಿಸಿಟ್ಟುಬಿಟ್ಟಿದ್ದಾರೆ. ಅವ್ರಿಗೆ ಶಾಕ್ ಆಗ್ಬಿಡುತ್ತೆ. ತಕ್ಷಣವೇ ಏನ್ ಮಾಡ್ತಾರೆ, ಅವರು ತಮ್ಮ ಕೆಲಸ ಎಲ್ಲವನ್ನು ಕೂಡ ಮುಗಿಸ್ತಾರೆ. ಅದಾದ ಬಳಿಕ ಪೊಲೀಸರ ಗಮನಕ್ಕೆ ತರ್ತಾರೆ. ಪೊಲೀಸರು ಕೂಡ ಇದು ತೀರಾ ಗಂಭೀರವಾದಂತ ವಿಚಾರ ಅಂತ ಹೇಳಿ ಗೃಹ ಸಚಿವಾಲಯದ ಗಮನಕ್ಕೆ ತರ್ತಾರೆ. ಗೃಹ ಸಚಿವಾಲಯ CJI, chief justice of India, supreme ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಯಾರಿದ್ದಾರೆ, ಸಂಜೀವ್ ಖನ್ನಾ ಅವರ ಗಮನಕ್ಕೆ ತರ್ತಾರೆ. ನೋಡಿ ಇಂಥದ್ದು ಆಗಿದೆ ಅಂತ ಹೇಳಿ. ತಕ್ಷಣವೇ ಚೀಫ್ ಜಸ್ಟಿಸ್ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತೀರಾ ಗಂಭೀರವಾಗಿ ತೆಗೆದುಕೊಳ್ತಾರೆ. ಇದು ಇಡೀ ನ್ಯಾಯಾಂಗ ವ್ಯವಸ್ಥೆಯನ್ನೇ ತಲ್ಲಣಗೊಳಿಸುವಂತಹ ವಿಚಾರ ಅಥವಾ ಇಡೀ ದೇಶಾದ್ಯಂತ ಸಂಚಲನವನ್ನು ಸೃಷ್ಟಿ ಮಾಡುವಂತಹ ವಿಚಾರ. ಹೀಗಾಗಿ ಆದಷ್ಟು ಬೇಗ ಇದನ್ನೊಂದು ರೀತಿಯಲ್ಲಿ ಇತ್ಯರ್ಥಗೊಳಿಸುವಂತಹ ಕೆಲಸ ಅಥವಾ ಇದನ್ನು ಸರಿ ಮಾಡಿಸುವಂತಹ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ದೆಹಲಿ ಹೈಕೋರ್ಟ್ನ ನ್ಯಾಯಮೂರ್ತಿಗಳಾಗಿರುವಂತಹ ಉಪಾಧ್ಯಾಯ ಅವರ ಗಮನಕ್ಕೆ ತರ್ತಾರೆ. ನೋಡಿ, ಇಂಥದ್ದೊಂದು ಆಗಿದೆ, ನೀವು ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡು ಏನು ಎತ್ತ ಅಂತ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಬೇಕು ಅಂತೇಳಿ ಅವರು ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರವನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಆಗ ಅವ್ರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಹೌದು, ನಾವ್ ಯಾರನ್ನ ಇಲ್ಲಿಯವರೆಗೆ ಪ್ರಾಮಾಣಿಕ ಅಂತ ಅಂದ್ಕೊಂಡಿದ್ವೋ ಆ ವ್ಯಕ್ತಿ ಕರಪ್ಟ್ ಆಗಿಬಿಟ್ಟಿದ್ದಾರೆ, ಮನೆಯಲ್ಲಿ ಹಣ ಪತ್ತೆಯಾಗಿದೆ ಅಂತ ಹೇಳಿ ಅದೇ ರೀತಿಯಾದಂಥ ಒಂದು ವರದಿಯನ್ನ ಚೀಫ್ ಜಸ್ಟಿಸ್ ಅವರ ಕೈಗೆ ಇಡ್ತಾರೆ. ಅದು ಇಡ್ತಾ ಇದ್ದ ಹಾಗೆ 20ನೇ ತಾರೀಕು ಕೊಲಿಜಿಯಂ ಸಭೆಯನ್ನ ಕರೆಯಲಾಗುತ್ತೆ. ಸಾಕಷ್ಟು ನ್ಯಾಯಾಧೀಶರು ಕೂಡ ಆ ಸಭೆಯಲ್ಲಿ ಭಾಗಿಯಾಗಿದ್ರು. ಮೊದಲು ತೆಗೆದುಕೊಂಡಂತ ನಿರ್ಧಾರ ಅಂದ್ರೆ ದೆಹಲಿ ಹೈಕೋರ್ಟ್ನಲ್ಲಿ ತಕ್ಷಣಕ್ಕೆ ಇಟ್ಕೊಳ್ಳೋದು ಬೇಡ, ತಕ್ಷಣಕ್ಕೊಂದು ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ದೆಹಲಿ ಹೈಕೋರ್ಟ್ನಿಂದ ಅವರ ಮಾತೃ ಸಂಸ್ಥೆ ಆಗಿರುವಂತಹ ಅಲಹಾಬಾದ್ ಹೈಕೋರ್ಟ್ಗೆ ಅವರನ್ನ ವರ್ಗಾವಣೆ ಮಾಡಲಾಯಿತು. ಆಗ ಕೊಲಿಜಿಯಂ ಸಭೆಯಲ್ಲಿ ಸೇರಿದಂತ ನ್ಯಾಯಾಧೀಶರು ಹೇಳ್ತಾರೆ, ಕೇವಲ ವರ್ಗಾವಣೆ ಮಾಡಿದ್ರೆ ಅದು ಶಿಕ್ಷೆ ಅಂತ ಆಗೋದಿಲ್ಲ, ಕಠಿಣ ಕ್ರಮ ತೆಗೆದುಕೊಳ್ಳೇಬೇಕಾಗತ್ತೆ. ಯಾಕಂದ್ರೆ ಈ ರೀತಿಯಾಗಿ ಒಬ್ರು ಯಾರೋ ಕರಪ್ಟ್ ಆದಾಗ ಇಡೀ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಜನ ಬೆರಳು ಮಾಡಿ ತೋರಿಸೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ, ಎಲ್ಲರ ಬಗ್ಗೆಯೂ ಕೂಡ ಅನುಮಾನ ಶುರುವಾಗುತ್ತೆ. ಪ್ರತಿ ತೀರ್ಪು ಬಂದ ಸಂದರ್ಭದಲ್ಲೂ ಕೂಡ ಜನ ಎಲ್ಲಾ ತೀರ್ಪನ್ನು ಕೂಡ ತಮ್ಮದೇ ಆದಂತ ರೀತಿಯಲ್ಲಿ ವಿಶ್ಲೇಷಣೆ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಈ ಕಾರಣಕ್ಕಾಗಿ ಒಂದು ಸರಿಯಾದ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಬೇಕು ಅಂತ. ಇವತ್ತಿನ ಬೆಳವಣಿಗೆ ಏನಪ್ಪಾ ಅಂದ್ರೆ, ಈಗ ಬಂದಿರುವಂತಹ ವರದಿ ಅದೆಲ್ಲದರ ಆಧಾರದ ಮೇಲೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಒಂದು ಆಂತರಿಕ ಸಮಿತಿಯನ್ನ ರಚನೆ ಮಾಡುವಂತ ಸಾಧ್ಯತೆ ಇದೆ. ಹೆಚ್ಚು ಕಡಿಮೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅಥವಾ ನೀವು ವಿಡಿಯೋ ನೋಡೋ ಸಂದರ್ಭದಲ್ಲಿ ಆ ಸಮಿತಿಗೊಂದು ತಂಡ ರಚನೆ ಆಗಿರಬಹುದು. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಿರ್ತಾರೆ, ಹಾಗೆ ಹೈಕೋರ್ಟ್ನ ಇಬ್ಬರು ಮುಖ್ಯ ನ್ಯಾಯಮೂರ್ತಿಗಳು ಕೂಡ ಆ ಆಂತರಿಕ ಸಮಿತಿಯಲ್ಲಿ ಇರ್ತಾರೆ. ಅವರು ಸರಿಯಾದ ರೀತಿಯಲ್ಲಿ ಒಂದು ತನಿಖೆ, ವಿಚಾರಣೆ ಅಂತ ಪ್ರೋಸೆಸ್ ಎಲ್ಲವನ್ನೂ ಕೂಡ ನಡೆಸ್ತಾರೆ. ಅದಾದ ಬಳಿಕ ಈ ಕರಪ್ಟ್ ಆದಂತ ನ್ಯಾಯಾಧೀಶರು ಯಾರಿದ್ದಾರೆ, ಜಡ್ಜ್ ಯಾರಿದ್ದಾರೆ, ಅವರಿಗೆ ಸ್ವಯಂ ಪ್ರೇರಣೆಯಿಂದ ರಾಜೀನಾಮೆ ಕೊಡೋದಕ್ಕೆ ಸೂಚನೆಯನ್ನ ಕೊಡಲಾಗುತ್ತೆ. ಸ್ವಯಂ ಪ್ರೇರಣೆಯಿಂದ ರಾಜೀನಾಮೆ ಕೊಟ್ಟಿಲ್ಲ ಅಂತಾದ್ರೆ ಮುಂದಿನ ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ. ಈಗ ದೇಶಾದ್ಯಂತ ಕೇಳಿ ಬರ್ತಿರುವಂತ ಆಗ್ರಹ ಅಂದ್ರೆ, ಕೇವಲ ರಾಜೀನಾಮೆ ಕೊಟ್ಟು ಮನೆಯಲ್ಲಿ ಹೋಗಿ ಕುಳಿತುಕೊಳ್ಳಿ ಅಂತ ಹೇಳೋದಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿಯವರೆಗೆ ಅವರು ಕೊಟ್ಟಿರುವಂತ ಪ್ರತಿ ತೀರ್ಪು ಕೂಡ ಪರಾಮರ್ಶೆಗೆ ಒಳಪಡಬೇಕು, ಪ್ರತಿ ತೀರ್ಪು ಕೂಡ ವಿಶ್ಲೇಷಣೆಗೆ ಒಳಪಡಬೇಕಾಗತ್ತೆ. ಜೊತೆಗೆ ಆ ನ್ಯಾಯಾಧೀಶರು ಯಾರ್ಯಾರಿಂದ ಹಣವನ್ನ ಪಡೆದುಕೊಂಡಿದ್ದಾರೆ ಆ ವಿಚಾರವೂ ಕೂಡ ಸಾರ್ವಜನಿಕರಿಗೆ ಗೊತ್ತಾಗಬೇಕಾಗತ್ತೆ. ತಪ್ಪು ಮಾಡಿದ್ದು ಸರಿಯಾದ ರೀತಿಯಲ್ಲಿ ಸಾಬೀತಾಯ್ತು ಅಂತಾದ್ರೆ ಜನಸಾಮಾನ್ಯರಿಗೆ ಯಾವ ರೀತಿಯಾಗಿ ಶಿಕ್ಷೆಯನ್ನ ಕೊಡ್ತೀರೋ ಅಥವಾ ಜನಸಾಮಾನ್ಯರನ್ನ ಯಾವ ರೀತಿಯಾಗಿ ಕಾನೂನು ಪ್ರಕ್ರಿಯೆಗೆ ಒಳಪಡಿಸ್ತೀರೋ ಅದೇ ರೀತಿಯಾಗಿ ನ್ಯಾಯಾಧೀಶರನ್ನು ಕೂಡ ಕಾನೂನು ಪ್ರಕ್ರಿಯೆಗೆ ಒಳಪಡಿಸಬೇಕು. ನೀವು ಬರೀ ರಾಜೀನಾಮೆ ಕೊಟ್ಬಿಡಿ ಅಂತಂದ್ರೆ ಆರಾಮಾಗಿ ಹೋಗಿ ಮನೇಲಿ ಕೂತ್ಕೊಳ್ತಾರೆ, ಅಂತ ಕೆಲಸ ಆಗಬಾರದು ಅಂತ ಹೇಳಿ. ಅಂದ್ರೆ ರೂಲ್ಸೇ ಆ ರೀತಿಯಾಗಿದೆ. ಒಂದು ಆಂತರಿಕ ಸಮಿತಿ ರಚನೆ ಆಗಬೇಕಾಗತ್ತೆ, ಸ್ವಯಂ ಪ್ರೇರಣೆಯಿಂದ ರಾಜೀನಾಮೆಗೆ ಸೂಚನೆಯನ್ನು ಕೊಡಬೇಕಾಗತ್ತೆ, ಕೊಟ್ಟಿಲ್ಲ ಅಂತಾದ್ರೆ ಅವರ ಆ ಕೆಲಸದಿಂದ ಅವರನ್ನ ತೆಗೆದು ಹಾಕಲಾಗತ್ತೆ. ಈ ರೀತಿಯ ಒಂದಷ್ಟು ಪ್ರೋಸೆಸ್ಗಳೆಲ್ಲವೂ ಕೂಡ ಇದೆ. ನೋಡೋಣ ಮುಂದೆ ಯಾವೆಲ್ಲ ಪ್ರಕ್ರಿಯೆಗಳು ಸಾಗ್ತಾ ಹೋಗುತ್ತೆ ಅಂತ ಹೇಳಿ. ಇದರ ನಡುವೆ ಶುಕ್ರವಾರ ಅಂದ್ರೆ ನಿನ್ನೆ ಈ ನ್ಯಾಯಾಧೀಶರು ದೆಹಲಿ ಹೈಕೋರ್ಟ್ಗೆ ಬಂದಿಲ್ಲ, ಕೆಲಸಕ್ಕೆ ಬಂದಿಲ್ಲ, ರಜೆ ತೆಗೆದುಕೊಂಡಿದ್ದೀನಿ ಅಂತ ಹೇಳಿದ್ದಾರಂತೆ. ಸದ್ಯಕ್ಕಂತೂ ಅವರು ಕೆಲಸಕ್ಕೆ ಹಾಜರಾಗುವಂತ ಸಾಧ್ಯತೆ ತೀರಾ ಕಡಿಮೆ ಇದೆ. ಯಾಕಂದ್ರೆ ಯಾರ ಮುಂದೆಯೂ ಕೂಡ ಮುಖ ತೋರಿಸುವಂತ ಪರಿಸ್ಥಿತಿಯಲ್ಲಿ ಅವರಿಲ್ಲ. ಯಾಕಂದ್ರೆ ಮಾಡಿದ್ದು ಅಂತಹ ಕೆಲಸ.
ಅಂದ್ರೆ ವಿಪರೀತವಾಗಿ ಜನ ನಂಬಿಕೆ ಇಟ್ಟಿರ್ತಾರೆ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ. ಅಂಥದ್ರಲ್ಲಿ ಇಂಥ ಕೆಲಸವನ್ನ ಮಾಡಿದಂಥ ಸಂದರ್ಭದಲ್ಲಿ ಜನ ಅದನ್ನ ರಿಸೀವ್ ಮಾಡೋದು ಬಹಳ ಬಹಳ ಕಷ್ಟ ಆಗಿಬಿಡುತ್ತೆ. ಸದ್ಯ ಅಲಹಾಬಾದ್ ಹೈಕೋರ್ಟ್ಗೆ ಅವ್ರನ್ನ ಟ್ರಾನ್ಸ್ಫರ್ ಮಾಡಲಾಗಿದೆಯಲ್ಲ, ಅಲ್ಲಿ ವಕೀಲರ ಸಂಘದವರು ಅದಕ್ಕೆ ತೀವ್ರವಾದಂತಹ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ಹೈಕೋರ್ಟ್ ಅನ್ನ ನೀವು ಡಸ್ಟ್ಬಿನ್ ಅಂತ ಭಾವಿಸಬೇಡಿ, ಇಂಥ ಭ್ರಷ್ಟರನ್ನ ನೀವು ಶಿಕ್ಷೆಯ ರೂಪದಲ್ಲಿ ನಮ್ಮ ಹೈಕೋರ್ಟ್ಗೆ ವರ್ಗಾವಣೆ ಮಾಡಬೇಡಿ ಅಂತ ಹೇಳಿ. ಆದ್ರೆ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಹೇಳ್ತಿದ್ದಾರೆ, ನಾವು ಶಿಕ್ಷೆಯ ರೂಪದಲ್ಲಿ ಅವ್ರನ್ನ ವರ್ಗಾವಣೆ ಮಾಡಿದ್ದಲ್ಲ, ಅದು ಸಾಮಾನ್ಯವಾದಂಥ ಪ್ರಕ್ರಿಯೆ, ನಾವು ಅವರ ವಿಚಾರಕ್ಕೆ ಸಂಬಂಧಪಟ್ಟಾಗ ಆಂತರಿಕ ಸಮಿತಿಯನ್ನು ರಚನೆ ಮಾಡಿ ಮುಂದೆ ಏನು ಮಾಡಬೇಕು ಆ ವಿಚಾರವನ್ನ ನೋಡ್ತೀವಿ ಅಂತ ಹೇಳಿ. ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರವೂ ಕೂಡ ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಳ್ಳಬೇಕಾಗತ್ತೆ, ತೆಗೆದುಕೊಂಡಿದೆ. ರಾಜ್ಯಸಭೆಯಲ್ಲೂ ಕೂಡ ನಿನ್ನೆ ಈ ವಿಚಾರ ಪ್ರಸ್ತಾಪ ಆಗಿದೆ, ಒಂದಷ್ಟು ಹೊತ್ತುಗಳ ಕಾಲ ಚರ್ಚೆಯೂ ಕೂಡ ನಡೆದಿದೆ. ಹಾಗೆ ಸಾಕಷ್ಟು ಪ್ರಮುಖರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ವಾಯ್ಸ್ ರೈಸ್ ಮಾಡ್ತಿದ್ದಾರೆ, ತೀವ್ರವಾದಂತಹ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಮುಂದೆ ಈ ವಿಚಾರ ಎಲ್ಲಿಗೆ ಹೋಗಿ ತಲುಪುತ್ತೆ ಅನ್ನೋದನ್ನ ಕಾದು ನೋಡೋಣ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿ ವಿಚಾರವನ್ನು ಕೂಡ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ, ಯಾಕಂದ್ರೆ ನಾವೆಲ್ಲರೂ ಕೂಡ ತಿಳಿದುಕೊಳ್ಳಲೇಬೇಕಾಗಿರುವಂತ ವಿಚಾರ ಇದು. ಹಾಗಾದ್ರೆ ಇವ್ರು ಯಾರು yashwant verma ಅಂತ ಗಮನಿಸ್ತಾ ಹೋಗೋದಾದ್ರೆ, ಮೂಲತಃ ಉತ್ತರ ಪ್ರದೇಶದ ಅಲಹಾಬಾದ್ನವರು. 1992ರಲ್ಲಿ ಅಡ್ವೊಕೇಟ್ ಆಗಿ ಕೆಲಸವನ್ನ ಆರಂಭಿಸ್ತಾರೆ. 2014ರಲ್ಲಿ ಅಲಹಾಬಾದ್ ಹೈಕೋರ್ಟ್ಗೆ ಅಡಿಷನಲ್ ಜಡ್ಜ್ ಆಗಿ ನೇಮಕ ಆಗ್ತಾರೆ. 2016ರಲ್ಲಿ ಪರ್ಮನೆಂಟ್ ಜಡ್ಜ್ ಆಗಿ ನೇಮಕ ಆಗ್ತಾರೆ. 2022ರ ಸಂದರ್ಭಕ್ಕೆ ದೆಹಲಿ ಹೈಕೋರ್ಟ್ಗೆ ಅವರನ್ನ ವರ್ಗಾವಣೆ ಮಾಡಲಾಗುತ್ತೆ. 2022ರಿಂದ ಈಗ 25ರಲ್ಲಿದ್ದೇವೆ, ಅಲ್ಲಿವರೆಗೂ ಕೂಡ ದೆಹಲಿ ಹೈಕೋರ್ಟ್ನಲ್ಲೇ ಅವರು ನ್ಯಾಯಾಧೀಶರಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ಸಾಕಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ತಮ್ಮ ತೀರ್ಪನ್ನ ಕೂಡ ಪ್ರಕಟ ಮಾಡಿದಂಥವ್ರು. ಇಲ್ಲಿಯವರೆಗೆ ಬಹಳ ಪ್ರಾಮಾಣಿಕರು ಅಂತ ಹೆಸರನ್ನ ಮಾಡಿದಂಥವ್ರು. ಸಾಕಷ್ಟು ಸಭೆ ಸಮಾರಂಭ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಇವರನ್ನ ಕರೆಸ್ತಾ ಇದ್ರು. ಆದ್ರೆ ಇದೀಗ ಅವರ ಬಂಡವಾಳ ಬಯಲಾಗಿದೆ. ಬಂಧುಗಳೇ, ಕೊನೆಯದಾಗಿ ಒಂದು ಮಾತು ನೋಡಿ, ಇಂಥವ್ರೇ ಹೀಗಾಗಿ ಬಿಟ್ರೆ ನಾವು ಯಾರ ಮೇಲೆ ನಂಬಿಕೆ ಇಡೋದು ಹೇಳಿ? ಯಾವ ತೀರ್ಪಿನ ಬಗ್ಗೆ ನಾವಾಗ ನಂಬಿಕೆನ ಇಡೋದಿಕ್ಕೆ ಸಾಧ್ಯ ಆಗತ್ತೆ ಅಂತ. ನಾನು ಇಂಥ ಮಾತನ್ನ ಆಡಿದ್ರೆ ಅದು ನ್ಯಾಯಾಂಗ ನಿಂದನೆ ಅಂತ ಅನ್ಸ್ಕೊಳ್ಳುತ್ತೆ, ಇಂಥ ಮಾತನ್ನ ಆಡಬಾರ್ದು. ಆದ್ರೆ ಇಂಥ ಸಂದರ್ಭದಲ್ಲಿ ಅಂಥ ಪ್ರಶ್ನೆಗಳೆಲ್ಲವೂ ಕೂಡ ತಲೆಯಲ್ಲಿ ಓಡೋದಕ್ಕೆ ಶುರುವಾಗಿಬಿಡುತ್ತೆ. ಎಲ್ಲದರ ಬಗ್ಗೆಯೂ ಕೂಡ ಅನುಮಾನದಿಂದ ನೋಡುವಂತೆ ಆಗಿಬಿಡುತ್ತೆ. ಇಲ್ಲೂ ಕೂಡ ಹಾಗೆ ಆಗಿದೆ ನೋಡಿ. ಮತ್ತೊಂದು ಕಡೆಯಿಂದ ಹೇಗೆ ವಿಚಾರ ಬೆಳಕಿಗೆ ಬರಬೇಕಿತ್ತು ಹಾಗೆ ಬೆಳಕಿಗೆ ಬಂದೇ ಬಿಡ್ತು. ಮನೆಗೆ ಬೆಂಕಿ ಬೀಳುತ್ತೆ ಅಂತ ಯಾರು ನಿರೀಕ್ಷೆ ಮಾಡಿದ್ರು ಹೇಳಿ? ಮನೆಗೆ ಬೆಂಕಿ ಬಿತ್ತು, ಮನೆ ಒಳಗಡೆ ಇದ್ದಂಥ ಹಣ ಅಗ್ನಿಶಾಮಕ ದಳದ ಸಿಬ್ಬಂದಿ ಕಣ್ಣಿಗೆ ಬೀಳುತ್ತೆ. ಅದಾದ ಬಳಿಕ ಅವ್ರು ಗಮನಕ್ಕೆ ತರಬೇಕಾದಂಥವ್ರು ತರ್ತಾರೆ. ಈಗ ಇಡೀ ಜಗತ್ತು ಈ ವಿಚಾರವನ್ನು ಗಮನಿಸ್ತಾ ಇದೆ. ಅಂದ್ರೆ ನ್ಯಾಯಾಧೀಶರು ಈ ರೀತಿಯಾಗಿ ಲಂಚ ತಗೊಂಡಿದ್ದು ಸಿಕ್ಕಾಕೊಂಡಿದ್ದು ಪ್ರಥಮ ಅಂತ ಅಲ್ಲ, ಆದ್ರೆ ಈ ರೀತಿಯಾಗಿ ಮನೆಯಲ್ಲಿ ಹಣ ಶೇಖರಿಸಿಟ್ಕೊಂಡಿದ್ದು ಪತ್ತೆಯಾಗಿದ್ದು ಪ್ರಪ್ರಥಮ ಬಾರಿಗೆ. ನಾವು ಬರೀ ರಾಜಕಾರಣಿಗಳ ಮನೆಯಲ್ಲಿ, ಅಧಿಕಾರಿಗಳ ಮನೆಯಲ್ಲಿ ಇಂಥದ್ದೆಲ್ಲವನ್ನೂ ಕೂಡ ಗಮನಿಸ್ತಾ ಇದ್ವಿ. ಆದ್ರೆ ಪ್ರಪ್ರಥಮ ಬಾರಿಗೆ ಓರ್ವ ನ್ಯಾಯಾಧೀಶರ ಮನೆಯಲ್ಲಿ ಈ ಪರಿಯಾದಂತಹ ಹಣವನ್ನು ಗಮನಿಸಿದ್ದೇವೆ. ಯಾರನ್ನು ನಂಬಬೇಕು, ಯಾರನ್ನ ಬಿಡಬೇಕು ಗೊತ್ತಾಗ್ತಿಲ್ಲ. ನಮ್ಮ ವ್ಯವಸ್ಥೆ ಎಲ್ಲಿಗೆ ಹೋಗಿ ತಲುಪ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹೀಗೆ ಆಗ್ತಾ ಹೋಗಿಬಿಟ್ರೆ ಮುಂದಿನ ಜನರೇಷನ್ ಸಂದರ್ಭದಲ್ಲಿ ನಮ್ಮ ವ್ಯವಸ್ಥೆ ಇನ್ನು ಎಷ್ಟು ಹಾಳಾಗಿ ಹೋಗಿಬಿಡುತ್ತೋ ಗೊತ್ತಿಲ್ಲ. ಇನ್ನು ತೀರಾ ತೀರಾ ಹದಗೆಡುವಂತ ಲಕ್ಷಣಗಳೆಲ್ಲವೂ ಕೂಡ ಕಾಣಿಸ್ತಾ ಇದೆ. ಇಲ್ಲಿವರೆಗೆ ಬೇರೆ ಬೇರೆ ಸುದ್ದಿಯನ್ನು ಗಮನಿಸ್ತಾ ಇದ್ವಿ, ಆದ್ರೆ ಇದೀಗ ತೀರಾ ಆಘಾತಕಾರಿ ಅಥವಾ ಇಡೀ ನ್ಯಾಯಾಂಗ ವ್ಯವಸ್ಥೆ ತಲ್ಲಣಗೊಳ್ಳುವಂತ ಸುದ್ದಿ ಇದು. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.